ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಪ್ಲ್ಯಾನ್ ಅಂದ್ರೆ ನಮ್ಮದು 17 by 25 feet ಧ್ವಜ ಇದ್ದು ನಮ್ಮದು ನಾರ್ತ್ ಫೇಸಿಂಗ್ ಅಂದ್ರೆ ಉತ್ತರ ದಿಕ್ಕಿಂದ ಒಂದು ಮನೆ ಪ್ಲ್ಯಾನ್ ಆಗಿರುತ್ತೆ. 1 BHK ಇರ್ತೈತಿ. ಸೊ ಇದನ್ನು ನಾವು ಸ್ಮಾಲ್ ಏರಿಯಾದಾಗ ಯಾವ ರೀತಿ ಮನೆ ಪ್ಲ್ಯಾನ್ ಮಾಡ್ಕೋಬಹುದು, ನಾವು ಮೇಲ್ಗಡೆ ಸ್ಟೇರ್ ಕೇಸ್ ಮಾಡ್ಕೊಂಡು ಮತ್ತು ಮೇಲ್ಗಡೆ ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇದನ್ನು ನಾವು ನಮ್ಮದು ಸೈಟ್ ಸೈಜ್ ಸಣ್ಣದಿದ್ದಾಗ ಆಯಾ ಪ್ರಕಾರ ಯಾವ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋದು ಇವತ್ತು ನಾನು ತೋರಿಸಿರ್ತೇನೆ. ಸೊ ಅದರೊಳಗೆ ಯಾವ ರೀತಿ ನಾವು ಮನೆಯದ ಪ್ಲ್ಯಾನ್ ಮಾಡಿರ್ತೀವಿ ಅನ್ನೋದು ನೋಡ್ಕೊಂಬರೋಣ. Let's get into the plan.
Welcome to the plan. ಇವತ್ತು ನಮ್ದು ಪ್ಲಾನ್ ಏನ ಅಂತಂದ್ರೆ ಒಂದು ಉತ್ತರ ದಿಕ್ಕಿನ ಒಂದು ಧ್ವಜ ಇದ್ದ ಮನೆ ಪ್ಲಾನ್ ಆಗಿರುತ್ತೆ. ಈ ಮನೆ ಪ್ಲಾನ್ ಸೈಜ್ ಎಷ್ಟು ಇರುತ್ತೆ ಅಂತಂದ್ರೆ ಅಗಲ 17 ಫೀಟ್ ತೊಗೊಂಡಿರ್ತೀವಿ. ಅದೇ ರೀತಿ ಉದ್ದ ನಾವು 25 ಫೀಟಿಂದ ನಾವಿಲ್ಲೇ ಪ್ಲಾನ್ ಒಳಗೆ ಇನ್ಕ್ಲೂಡ್ ಮಾಡಿರ್ತೀವಿ. ಸೊ ಇದ್ರೊಳಗೆ ನಾವು ಇಲ್ಲೇ ಉತ್ತರ ದಿಕ್ಕಿಗೆ ನಮ್ದು ರೋಡ್ ಇರುತ್ತೆ. ಸೊ ನಾವು ಅವಾಗ ಏನು ಮಾಡ್ಬೋದು ಅಂದ್ರೆ ಉತ್ತರ ದಿಕ್ಕಿಗೆ ಮನೇನ ಯಾವ ರೀತಿ ನಾವು ಧ್ವಜಾಯದೊಳಗೆ ಪ್ಲಾನ್ ಮಾಡ್ಕೋಬೇಕು ಅನ್ನೋದು ಇಲ್ಲೇ ತೋರಿಸಿರ್ತೀನಿ. ಇಲ್ಲೇ ನೋಡ್ಬೋದು, ಏರಿಯಾ ನಮ್ದು 17 feet by 25 feet ಐತಿ. ಯಾವ ಕಡೆ ಫೇಸಿಂಗ್ ಅಂದ್ರೆ ನಾರ್ತ್ ಫೇಸಿಂಗ್ ಆಗಿರುತ್ತೆ. ಆಯಾ ಯಾವ್ದಂದ್ರೆ ಧ್ವಜಾಯ ಆಗಿರುತ್ತೆ. ಸೊ ಇದನ್ನ ನಾನು ಇಲ್ಲೇ ಪ್ಲಾನ್ ಝೂಮ್ ಇನ್ ಮಾಡ್ತೀನಿ ಫಸ್ಟ್. ಸೊ ಇದು ನಮ್ದು ಇಲ್ಲೇ ಮೇನ್ ಡೋರ್. ಇಲ್ಲಿಂದ ಒಳಗಡೆ ಬಂದ್ರೆ ನಾವು ಇಲ್ಲೇ ನಾವು ಲಿವಿಂಗ್ ರೂಮನ್ನ ನೋಡ್ತೀವಿ. ಇಲ್ಲಿ ನಮ್ಗೆ ಸಾಕಷ್ಟು ಸ್ಪೇಸಿಯಸ್ ಆದಂಥ ಲಿವಿಂಗ್ ರೂಮನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಎಷ್ಟು ಐತಿ ಲಿವಿಂಗ್ ರೂಮ್ ಅಂತೇಳಿ ನೋಡೋದಾದ್ರೆ ಕಂಪ್ಲೀಟ್ ಆಗಿ ಇಲ್ಲಿಂದ ಇಲ್ಲಿಗೆ 17 ಫೀಟ್ ಇರುತ್ತೆ. ಅದೇ ರೀತಿ ನಮ್ಗೆ ಉದ್ದ ಇಲ್ಲಿಂದ ಇಲ್ಲಿಗೆ ನಮ್ಗೆ 13 ಫೀಟ್ ಇರುತ್ತೆ. ಸೊ ಇದು ನಮ್ಗೆ ಸಾಕಷ್ಟು ಸ್ಪೇಸಿಯಸ್ ಆದಂಥ ಒಂದು ಲಿವಿಂಗ್ ರೂಮ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ಲಿವಿಂಗ್ ರೂಮಿಂದ ಮೇಲ್ಗಡೆ ಬಂದ್ರೆ, ಅಂದ್ರೆ ಸೌತ್ ಈಸ್ಟ್ ಕಡೆ, ಅಂದ್ರೆ ಆಗ್ನೇಯ ದಿಕ್ಕು ಏನಂತೀವಲ್ಲ ನಾವು, ಆ ಕಡೆ ಬಂದ್ರೆ ನಮ್ದು ಇಲ್ಲಿ ಕಿಚನ್ ಇರ್ತೈತಿ. ಕಿಚನ್ ಸೈಜ್ ನಾವು ಇಲ್ಲಿ ನೋಡ್ಬೋದು, ನಮ್ದು 7 ಫೀಟ್ ಉದ್ದ ಇರುತ್ತೆ. ಅದೇ ರೀತಿ ಇಲ್ಲಿಂದ ಇಲ್ಲಿಗೆ ಅಗಲ ನಮ್ದು 7 ಫೀಟ್ 9 ಇಂಚ್ ಇರುತ್ತೆ. ಸ್ವಲ್ಪ ಜೂಮಿನ್ ಮಾಡತ್ತೀನಿ. ಸೊ ಇದು ನಮ್ದು ಕಿಚನ್, ಒಂದು ಮೀಡಿಯಂ ಸೈಜ್ ಕಿಚನ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ನಾವು ಇಲ್ಲೇ ಕಿಚನ್ ಒಳಗೆ ಯಾವ ಐಟಮ್ ಎಲ್ಲಿ ಪ್ಲೇಸ್ ಮಾಡ್ಕೋಬೇಕು ಅನ್ನೋದು ಇಲ್ಲಿ ಒಂದು ಸ್ವಲ್ಪ ತೋರಿಸ್ಕೊಡ್ತೀನಿ. ಇಲ್ಲೇ ನಾವು ಅಂದ್ರೆ ಸೌತ್ ಈಸ್ಟ್ ಕಾರ್ನರ್, ಅದು ನಾವು ಈಸ್ಟ್ ದಿಕ್ಕಿಗೆ ಇಲ್ಲೇ ನಾವು ಸ್ಟೋನ್ ಪ್ಲೇಸ್ ಮಾಡ್ಕೋಬಹುದು. ಅದೇ ರೀತಿ ಕಿಚನ್ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ದಿಕ್ಕು, ಕಿಚನ್ನ ಈಶಾನ್ಯ ದಿಕ್ಕಿನೊಳಗೆ ನಾವು ಒಂದು ಸಿಂಕ್ನ ಪ್ಲೇಸ್ ಮಾಡ್ಕೋಬಹುದು. ಅದೇ ರೀತಿ ಈ ಕಡೆ ನಾವು ಇಲ್ಲೇನ ಸಣ್ಣ ಕಟ್ಟಿ, ಎಲ್ ಶೇಪ್ ಕಟ್ಟಿ ಒಳಗೆ ಈ ಕಡೆ ನಾವು ಬಹಳ ಲಿಮಿಟೆಡ್ ಸೈಜ್ ತಗೊಂಡಿರ್ತೀವಿ. ಸೊ ಆ ಸೈಜ್ ನಾವು ಇಲ್ಲಿ ಏನ್ ಮಾಡ್ಕೋಬಹುದು ಅಂದ್ರೆ ಒಂದು ಮಿಕ್ಸರ್ ಅಥವಾ ಗ್ರೈಂಡರ್ ಅಥವಾ ಇನ್ನಿತರ ಕಿಚನ್ ಅಪ್ಲಯನ್ಸಸ್ ನಾವು ಇಲ್ಲೇ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದರ ವಿಡ್ತ್ ಎಷ್ಟೈತಿ ಅಂತಂದ್ರೆ ಕಿಚನ್ ಕಟ್ಟಿದೆ, ಇದು 2 ಫೀಟ್ ಇಲ್ಲಿ ಕೂಡ ಇರುತ್ತೆ, ಇಲ್ಲಿ ಕೂಡ 2 ಫೀಟ್ ಇರುತ್ತೆ. ಸೊ ಇದು ನಮ್ಗೆ ದೊಡ್ಡದನ್ಸಿದ್ರೆ ಇದನ್ನ ನಾವು ಕಟ್ಟಿನ ಸಣ್ಣದು ಮಾಡ್ಕೋಬಹುದು, ಅಂದ್ರೆ 18 ಇಂಚ್ ಕೂಡ ಮಾಡ್ಕೋಬಹುದು, ಡಿಪೆಂಡಿಂಗ್ ಆನ್ ನಮ್ಗೆ ಸೈಜ್ ರಿಕ್ವೈರ್ಮೆಂಟ್.
ನೆಕ್ಸ್ಟ್ ಇಲ್ಲೇ ನಾವು ಏನು ಮಾಡಿರ್ತೀವಿ ಅಂದ್ರೆ ಕಿಚನಿಂದ ಇಲ್ಲೇ ನಾವು ಒಂದು ಪೂಜಾ ರೂಮ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನಾರ್ತ್ ಈಸ್ಟ್ ಕಡೆ ಐತಿದೆ ನೋಡ್ಬೋದು, ಈಶಾನ್ಯ ದಿಕ್ಕಿನ ಕಡೆ ಟುವರ್ಡ್ಸ್ ಈಶಾನ್ಯ ದಿಕ್ಕಿದೆ ನಮ್ದು ಪೂಜಾ ರೂಮ್ ಇರುತ್ತೆ. ಸೊ ಅದರ ಸೈಜ್ ನಮ್ದು 3.5 ಫೀಟ್ ಅಗಲ ಇರುತ್ತೆ, 3 ಫೀಟ್ ನಮ್ದು ಇಲ್ಲೇ ಉದ್ದ ಇರುತ್ತೆ. ಸೊ ಇಲ್ಲಿಂದ ನಾವು ಹೊರಗಡೆ ಬಂದ್ರೆ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲೇ ಒಂದು ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಇದು ಸೈಜ್ ಚಿಕ್ಕದಿರೋದ್ರಿಂದ ಒಂದು ಬೆಡ್ರೂಮ್ ನಾವಿಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಅದು ಬೆಡ್ರೂಮ್ ಸೈಜ್ ನಾವಿಲ್ಲೇ ನೋಡ್ಬೋದು, 9 ಫೀಟ್ 3 ಇಂಚ್ ನಮ್ದು ಅಗಲ ಇರುತ್ತೆ. ಅದೇ ರೀತಿ 11 ಫೀಟ್ 3 ಇಂಚ್ ನಮ್ದು ಉದ್ದ ಇರುತ್ತೆ. ಸೊ ಇದು ನಮ್ದು ಬೆಡ್ರೂಮ್ ಸೈಜ್ ಆಗಿರುತ್ತೆ. ಅದೇ ರೀತಿ ನಾ ಇಲ್ಲ ಸ್ವಲ್ಪ ಜೂಮ್ ಔಟ್ ಮಾಡ್ತೀನಿ. ಇಲ್ಲ ನೋಡ್ಬೋದು, ನಾವು ಇಲ್ಲೊಂದು ಟಾಯ್ಲೆಟ್ನ ಕಾಮನ್ ಆಗಿ ಪ್ರೊವೈಡ್ ಮಾಡಿರ್ತೀವಿ. ಇದ್ರೊಳಗೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ಎರಡು ಇನ್ಕ್ಲೂಡ್ ಇರ್ತವೆ. ಸೊ ಅದರದ್ದು ಸೈಜ್ ನೋಡೋದಾದ್ರೆ ನಮ್ದು 5 ಫೀಟ್ ಅಗಲ ಐತಿ, 6 ಫೀಟ್ ನಮ್ದು ಇಲ್ಲೇ ಉದ್ದ ಇರುತ್ತೆ. ಸೊ ಇದು ನಮ್ದು ಟಾಯ್ಲೆಟ್ ಸೈಜ್ ಆಗಿರುತ್ತೆ. ಇಲ್ಲೇ ನಮ್ಗೆ ಬೇಡ ಟಾಯ್ಲೆಟ್ ಬೇಡ, ಬರೀ ಬಾತ್ರೂಮ್ ಅಷ್ಟೇ ಮಾಡ್ಕೊಂತೀವಿ ನಾವು ಅಂದ್ರೆ ಇದನ್ನ ಇನ್ನೊಂದು ಚೂರು ಸಣ್ಣ ಮಾಡ್ಕೋಬೋದು. ಅವಾಗ ಲಿವಿಂಗ್ ರೂಮ್ ನಮ್ದು ಇನ್ನೂ ಸ್ಪೇಷಿಯಸ್ ಆಗ್ತೈತಿ. ಟಾಯ್ಲೆಟ್ ರೂಮ್ ನಾವೇನು ಮಾಡ್ಕೋಬೋದು ಅಂದ್ರೆ ಹೊರಗಡೆ ಬಂದು ಇಲ್ಲೇ ಸ್ಟೇರ್ ಕೇಸ್ ಕೆಳಗಡೆ ನಾವು ಒಂದು ಟಾಯ್ಲೆಟ್ ರೂಮನ್ನ ಮಾಡ್ಕೋಬಹುದು ಅವಾಗ. ನೆಕ್ಸ್ಟ್ ಇಲ್ಲೇ ಒಂದು ಟಿವಿ ಯೂನಿಟ್ ನಾವು ಮಾಡ್ಕೋಬಹುದು. ಟಿವಿ ಯೂನಿಟ್ ಮಾಡ್ಕೊಂಡಾಗ ಇಲ್ಲಿ ನಾವು ವಿಂಡೋ ಕೊಡೋ ಜರೂರತ್ ಇರೋದಿಲ್ಲ. ಸೊ ನಾ ಇಲ್ಲೇ ಟಿವಿ ಯೂನಿಟ್ ಇರಂಗಿಲ್ಲ ಅಂತ ಅನ್ಕೊಂಡು ಇಲ್ಲಿ ವಿಂಡೋ ಪ್ರೊವೈಡ್ ಮಾಡಿರ್ತೀನಿ. If in case ನಮ್ದು ಟಿವಿ ಯೂನಿಟ್ ಏನಾರ ಇಲ್ಲಿ ಪ್ಲಾನ್ ಮಾಡಿದ್ವಿ ಅಂದ್ರೆ ಇದನ್ನ ನಾವು ಅವಾಗ ತೆಗಿಬಹುದು ವಿಂಡೋನ. ನೆಕ್ಸ್ಟ್ ಇಲ್ಲೇ ನಾನು ಡೋರ್ ಸೈಜ್ ಹೇಳ್ತೀನಿ. ಮೇನ್ ಡೋರ್ನ 4 ಫೀಟ್ ಇಲ್ಲೇ ಅಗಲ ಬಿಟ್ಟಿರ್ತೀವಿ, ಹೈಟ್ ನಮ್ದು 7 ಫೀಟ್ ಇರುತ್ತೆ. ಇದನ್ನ ನಾವು ಡೋರ್ ಸೈಜ್ ಕೂಡ ಚೇಂಜ್ ಮಾಡ್ಕೋಬಹುದು. ಅದೇ ರೀತಿ ಇಲ್ಲೇ D1 ಇದೇನಿರುತ್ತಲ್ಲ, ಇದನ್ನು ಕೂಡ ನಾವು 3 ಫೀಟ್ ನಾವು ಇಲ್ಲಿ ಅಗಲ ಬಿಟ್ಟಿರ್ತೀವಿ, 7 ಫೀಟ್ ಹೈಟ್. ಇದು D1 ಕೂಡ ಸೇಮ್ ಹೈಟ್ ಆಗಿರುತ್ತೆ. ಪೂಜಾ ರೂಮ್ ಇಲ್ಲೇ ಡಬಲ್ ಡೋರ್ ನಾವು ಮಾಡ್ಕೋಬಹುದು, 3 ಫೀಟ್ ಆಮೇಲೆ 5 ಫೀಟ್ ಹೈಟ್ ಇದ್ದಿದ್ದು ನಾವು ಇಲ್ಲಿ ಪೂಜಾ ರೂಮ್ ಮಾಡ್ಕೋಬಹುದು. ಅಗೇನ್ ಇಲ್ಲೇ D1 same ನಮ್ದು 3 ಫೀಟ್ ಅಗಲ ಇರುತ್ತೆ, 7 ಫೀಟ್ ಹೈಟ್ ಇರುತ್ತೆ. ಇಲ್ಲೇ ನಾವು ನಂಬರ್ ಆಫ್ ಡೋರ್ಸ್ ಕೌಂಟ್ ಮಾಡೋದಾದ್ರೆ 1 2 3 4 5 6 ಇವನ್ ನಂಬರ್ ಆಫ್ ಡೋರ್ಸ್ ನಮ್ಗೆ ಇಲ್ಲೇ ಇರ್ತಾವು. ಸೊ ನಮಗೆ ಇಲ್ಲೇ ಹಿಂದೆ D1 ಅಂದ್ರೆ ಯುಟಿಲಿಟಿಗೆ ನಮ್ಗೆ ಇಲ್ಲೇ ಜಾಗ ಸ್ಪೇಸ್ ಬಿಟ್ಟಿರ್ತೀವಿ. ಇಲ್ಲೇ ನಮ್ಗೆ ಯುಟಿಲಿಟಿಗೆ ಜಾಗ ಬೇಡ ಅಂತಂದ್ರೆ ಈ ಕಿಚನ್ ನಾವು ಓಪನ್ ಮಾಡ್ಕೋಬಹುದು. ಇಲ್ಲೇ ಕ್ಲೋಸ್ ಮಾಡಿದ್ರೆ ಇದು ಒಂದು ಡೋರ್ ನಾವು ತೆಗೆದು ಇಲ್ಲಿ ಓಪನ್ ಮಾಡ್ಕೋಬಹುದು. ಅವಾಗ ಅಗೇನ್ ನಮ್ದು ಎಷ್ಟಾಗುತ್ತೆ ಅಂದ್ರೆ 1 2 3 4 ಇವನ್ ನಂಬರ್ ಆಫ್ ಡೋರ್ಸ್ ಇಲ್ಲೇ ಸಿಕ್ಕಂಗೆ ಆಗ್ತೈತೆ ನಮ್ಗೆ. ಅಗೇನ್ ಇಲ್ಲೇ ನಾವು ವಿಂಡೋ ಸೈಜ್ ನೋಡೋದಾದ್ರೆ 4x4 window ನಾವಿಲ್ಲೇ ಪ್ರೊವೈಡ್ ಮಾಡಿರ್ತೀವಿ ಹಾಲಿಗೆ. ನೆಕ್ಸ್ಟ್ ಇಲ್ಲೇ ಬೆಡ್ರೂಮಿಗೂ ಕೂಡ 4x4 ನಾವು ಪ್ರೊವೈಡ್ ಮಾಡಿರ್ತೀವಿ. ಕಿಚನಿಗೆ 3x3 ನಾವು ಇಲ್ಲೇ ಮಾಡಿರ್ತೀವಿ, ಅಂದ್ರೆ 3 ಫೀಟ್ ಅಗಲ 3 ಫೀಟ್ ಹೈಟ್ ಇರುವಂಥ ವಿಂಡೋಸನ್ನು ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ಟಾಯ್ಲೆಟಿಗೆ ನಾವು 2 ವೆಂಟಿಲೇಷನ್ ಅನ್ನ ಪ್ರೊವೈಡ್ ಮಾಡಿರ್ತೀವಿ ಇಲ್ಲೇ. ಸೊ ಇದನ್ನ ಸೈಜ್ ಎಷ್ಟೈತೆ ಅಂದ್ರೆ 2x2 ಐತಿ, ಅಂದ್ರೆ 2 ಫೀಟ್ ಅಗಲ 2 ಫೀಟ್ ಹೈಟ್. ಇಲ್ಲೇ ನಮ್ಗೆ ಈ ಕಡೆ ವೆಂಟಿಲೇಷನ್ ಬೇಡ ಅಂದ್ರೆ ಇದನ್ನ ನಾವು ಕ್ಲೋಸ್ ಮಾಡ್ಕೊಂಡು ಇಲ್ಲಷ್ಟೇ ನಾವು ವೆಂಟಿಲೇಷನ್ ಬಿಟ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಇನ್ನೊಂದು ಏನು ಚೇಂಜಸ್ ಮಾಡ್ಕೋಬಹುದು ಅಂದ್ರೆ ಆಗಲೇ ಹೇಳ್ದಂಗೆ ಇಲ್ಲಿ ಅಗೇನ್ ನಾವು ಹೊರಗಡೆ ಒಂದು ಟಾಯ್ಲೆಟ್ ರೂಮ್ನ ಇಲ್ಲಿ ಲ್ಯಾಂಡಿಂಗ್ ಕೆಳಗಡೆ ನಾವು ಬೇಕಂದ್ರೆ ಪ್ರೊವೈಡ್ ಮಾಡ್ಕೋಬಹುದು. ನೆಕ್ಸ್ಟ್ ಇವತ್ತಿನ ಪ್ಲಾನ್ ಇದಾಗಿರುತ್ತೆ. ಇದೇ ರೀತಿ ಡೈಲಿ ಒಂದೊಂದು ಹೊಸ ಹೊಸ ಪ್ಲಾನ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಈ ಪ್ಲಾನನ್ನು ನಿಮ್ಗೆ ಲೈಕ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲಿಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನಿಮ್ಮ ಪ್ಲ್ಯಾನ್ ಲೈಕ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ಕೊಂತ, ಇನ್ನೂ ಯಾರು ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.